ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದೊಂದಿಗೆ ಆರಂಭವಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡ ಯಲ್ಲೂರು ಗ್ರಾಮದಲ್ಲಿ ನಿನ್ನೆ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗೆಗಿನ ಮಾಹಿತಿ ಕರಪತ್ರ ಹಂಚಿಕೆ ಮಾಡಲಾಯಿತು.
ಹೊಂದಿದ ಆಚರಿಸುತ್ತೇವೆ.
ಒಂದೊಂದು ಪಂಚಾಯತಿಗೆ
ದೂರದರ್ಶನದೊಂದಿಗೆ ಗ್ರಾಮದ ಮಹಿಳೆ ಮಂಗಳಮ್ಮ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಉಪಯುಕ್ತ ಮಾಹಿತಿ ಲಭ್ಯವಾಗಿದೆ ಎಂದು ಹೇಳಿದರು.
ಮತ್ತೆ ಅದನ್ನ ಜನ ಹೇಗೆ ಬಳಸ್ಕೋಬೇಕು, ಅದನ್ನ ಎಲ್ಲಾರು ಸಾರ್ವಜನಿಕರಿಗೆ ಮನವರಿಕೆ ಆಗ್ಬೇಕು ಅಂತ ಈ ಕಾರ್ಯಕ್ರಮ ಮಾಡ್ತಾವ್ರೆ. ಈ ಕಾರ್ಯಕ್ರಮದಾಗೆ ಬಂದು ಗ್ಯಾರಂಟಿ ಕೇಂದ್ರ ಸರ್ಕಾರದಿಂದ ಬರುವ ಅನುಕೂಲಗಳು ಏನೇನ್ ಬರ್ತಾವೆ ಅದು ಹಳ್ಳಿಗಾಡು ಜನಗಳಿಗೆ ವಿಷಯ ಗೊತ್ತಾಗೋದಿಲ್ಲ. ಆ ವಿಷಯನ ಎಲ್ಲ ಕೊನೆ ಮೂಲೆಗಿರೋ ಜನಗಳಿಗೂ ಸಮೇತ ಹಳ್ಳಿಯಲ್ಲಿ ಬಡ ಜನತೆಗೂ ಸಮೇತ ತಿಳಿಸ್ಬೇಕಂತ ಈ ಕಾರ್ಯಕ್ರಮ ಮಾಡಿರೋದು.
ಆಯೋಜಿಸ್ತಾ ಇದ್ದೀವಿ.
ಬ್ಯಾಂಕಿನ ಆರ್ಥಿಕ ಸಾಕ್ಷರತೆ ಸಂಯೋಜಕ ಶಿವಾನಂದ, ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗಿದ್ದು, ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಈ ಸಂಕಲ್ಪ ಯಾತ್ರೆನ ಮಾಡ್ತಾ ಮುಂದುವರಿಸ್ತಾ ಇದ್ದೀವಿ. ಇದನ್ನ ಫುಲ್ಲು ನಮ್ಮ ಉದ್ದೇಶ ಏನಂತಂದ್ರೆ, ಯಾವ್ದ್ಯಾವ್ದು ಸಬ್ಸಿಡಿ ಸ್ಕೀಮ್ಗಳಿದೆ, ಯಾವ್ದು ಗೌರ್ಮೆಂಟ್ ಸ್ಕೀಮ್ಗಳಿದೆ, ಅದು ಯಾವ ತರ ನೀವು ಅನುಕೂಲ ಪಡ್ಕೋಬೇಕು ಅದರಿಂದನ, ಮತ್ತೆ ಇದರಿಂದ ಎಷ್ಟು ಜನ ಆಲ್ರೆಡಿ ಅನುಕೂಲ ಪಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ನಾವು ಮಾಹಿತಿನ ನಿಮ್ಗೆ ತಿಳಿಸ್ತೀವಿ. ಆ ಅನುಕೂಲನು ನೀವು ಸಹ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ.
ಉಜ್ವಲ ಯೋಜನೆ ಕಲೆಕ್ಷನ್
ಅಡುಗೆ ಅನಿಲ ವಿತರಕ ಸಿದ್ದಗಂಗಯ್ಯ, ಕೇಂದ್ರದ ಉಜ್ವಲ ಯೋಜನೆಯಿಂದ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ಹೇಳಿದರು.
ಊಟ ಮಾಡಬೇಕಾದ್ರೆ ಲೇಟ್ ಆಗ್ತಾ ಇತ್ತು, ಅಂತ ಒಂದು ಆಫೀಸಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ತೊಂದರೆ ಆಗ್ತಿತ್ತು. ಅಂಥದ್ದೆಲ್ಲನೂ ತಪ್ಪಿಸಿ ಇವತ್ತು ಬಹಳ ನಿಶಬ್ದವಾಗಿ ಸ್ವಚ್ಛವಾದಂಥ ವಾತಾವರಣವನ್ನು ಕಲ್ಪಿಸಿಕೊಟ್ಟು ಬಡ ಜನತೆಗೆ ಅನುಕೂಲ ಮಾಡ್ತಾ ಇದ್ದಾರೆ. ಅಂಥ ಒಂದು ಸರ್ಕಾರಕ್ಕೆ ಎಲ್ಲರೂ ನಮ್ಮ ಐಡಿಹಳ್ಳಿ ಗ್ರಾಮದ ಪಂಚಾಯತಿ ಪರವಾಗಿ ಮತ್ತು ನಮ್ಮ ಶ್ರೀಧರ ಇಂಡಿಯನ್ ಗ್ರಾಮೀಣ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ.